Hi friends, KA15 Flavors ಇವತ್ತು ನಾವು ಅಲಸಂದೆ ಕಾಳಿಂದ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಅಲಸಂದೆ ಕಾಳನ್ನು 5ರಿಂದ 6 ತಾಸು ನೀರಲ್ಲಿ ನೆನೆಸ್ಕೋಬೇಕು. ಇದನ್ನು ಕುಕ್ಕರ್ನಲ್ಲಿ 4 ವಿಸಿಲ್ ಹಾಕಿ ಬೇಯಿಸಿದ್ರೆ ತುಂಬ ಮೆತ್ತಗೆ ಬೇಯುತ್ತೆ. ಬೇಯಿಸಿರೋ ಕಾಳನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇದನ್ನು ಮ್ಯಾಶ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಬೇಳೆ ಅಥವಾ ತೆಂಗಿನಕಾಯಿ ಉಪಯೋಗ ಮಾಡದೇ ಇರೋದ್ರಿಂದ ಸಾರು ಸ್ವಲ್ಪ ತಿಕ್ಕಾಗಿ ಬರಬೇಕು ಅಂದರೆ ಇದನ್ನು ಹೀಗೆ ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನ್ ಬೆಲ್ಲ, 3ರಿಂದ 4 ಜಜ್ಜಿರೋ ಬೆಳ್ಳುಳ್ಳಿ ಎಸ್ರುಗಳು, ಸ್ವಲ್ಪ ಹುಣಸೆಹಣ್ಣು ಮತ್ತು 1 ಕಪ್ ನೀರು ಹಾಕಿ ಕುದಿಸ್ಬೇಕು. ಒಂದ್ಸಲ ಕುದಿಯೋದಿಕ್ಕೆ ಸ್ಟಾರ್ಟ್ ಆದಮೇಲೆ ಸಿಮ್ನಲ್ಲಿ ಒಂದು 10 ನಿಮಿಷ ಕುದಿಸಿದ್ರೆ ಈ ಅಲಸಂದೆ ಕಾಳಿನ ಸಾರು ರೆಡಿಯಾಗುತ್ತೆ. ಇದನ್ನು ಬಿಸಿ ಬಿಸಿಯಾಗಿರೋ ಅನ್ನದ ಜೊತೆ ಕಲಿಸ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕದೆ ಮಾಡಿರೋ ಈ ಸಾರನ್ನು ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. Thank you.